ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ RCB unbox event ಗ್ರ್ಯಾಂಡಾಗಿ ಮುಗೀತು ಅಂತ ಹೇಳಬೇಕು. ಅನ್ಬಾಕ್ಸ್ ಇವೆಂಟಲ್ಲಿ ಸುಮಾರು ಘಟನೆಗಳು ನಡೀತು ಅಂತ ಹೇಳಬೇಕು. ಎಲಿಕ್ಸ್ ಪೇರಿ ಅವರು ವಿಡಿಯೋ ಕಾಲ್ ಮಾಡಿ ಅನ್ಬಾಕ್ಸ್ ಇವೆಂಟ್ನ ನೋಡಿದ್ರು ಅಂತ ಹೇಳಬೇಕು. ಮತ್ತು ವಿರಾಟ್ ಕೊಹ್ಲಿ ಕನ್ನಡದಲ್ಲಿ ಮಾತಾಡಿದ್ರು ಅಂತ ಹೇಳಬೇಕು. ಏನಂತ ಮಾತಾಡಿದ್ರು ವಿರಾಟ್ ಕೊಹ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಏನೇನಾಯಿತು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, RCB unbox event ಕಳೆದ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿ ಆಯಿತು ಅಂತ ಹೇಳಬೇಕು. ಯಾಕಂದರೆ ಎಲ್ಲ ಕೂಡ ಜಾಸ್ತಿ ಕನ್ನಡವನ್ನು ಬಳಸಿದ್ರು ಅಂತ ಹೇಳಬೇಕು. ಮಾತಲ್ಲಿರ್ಬೋದು ಎಲ್ಲ ಕನ್ನಡದಲ್ಲಿ ಬಳಸು ಅಂತ ಹೇಳಬೇಕು. ಪ್ಲೇಯರ್ಸ್ಗಳೆಲ್ಲ ಚೆನ್ನಾಗಿ ಕನ್ನಡ ಮಾತಾಡ್ರು ಅಂತ ಹೇಳಬೇಕು. ಇದು 2-3 ವರ್ಷದಿಂದ ಅನ್ಬಾಕ್ಸ್ ಇವೆಂಟ್ಲಿ ಕನ್ನಡ ಬಳಸ್ತಿಲ್ಲ ಅಂತ ಹೇಳಬೇಕು. ಈಗ ಕನ್ನಡ ಬಳಸ್ತಾ ಇದ್ದಾರೆ ಅಂತ ಹೇಳಬೇಕು. ಯಾಕಂತಂದರೆ ಗೊತ್ತಿರ್ಬೋದು, ಈಗೆಲ್ಲ ಚೇಂಜ್ ಮಾಡಾಕಿದ್ದಾರೆ. RCB logo ಆಗಿರ್ಬೋದು, RCB name ಆಗಿರ್ಬೋದು, RCB Jersey change ಮಾಡಿ ಅಂತ ಹೇಳಬೇಕು. ಜೆರ್ಸಿಲಿ ಅಷ್ಟೊಂದು ಏನು ವ್ಯತ್ಯಾಸ ಇಲ್ಲ ಅಂತ ಹೇಳಬೇಕು. ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ, ಜೆರ್ಸಿ ಯಾವ ರೀತಿ ಇದೆ ಅಂತ ಕೂಡ ವಿಡಿಯೋ ಮಾಡಿದ್ದೀನಿ. ಅಷ್ಟೊಂದು ವ್ಯತ್ಯಾಸ ಇಲ್ಲ ಅಂತ ಹೇಳಬೇಕು. ಮತ್ತು 99 ರೂಪಾಯಿ ಕೊಟ್ಟು ನೋಡಿ ಅಂತ ಅಂದರು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಲೈವಿಗೆ ಬಂದರು ಅಂತ ಹೇಳಬೇಕು. ಫ್ರೀಯಾಗೆ ನೋಡ್ದು ಅಂತ ಹೇಳಬೇಕು. ನಾನು ದುಡ್ಡು ಕೊಟ್ಟು ನೋಡೋಕೆ ಹೋಗಿಲ್ಲ, ಫ್ರೀಯಾಗಿ ನೋಡಿದೆ ಅಂತ ಹೇಳಬೇಕು. ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಕನ್ನಡದಲ್ಲಿ ಮಾತಾಡಿದ್ರು ಅಂತ ಹೇಳಬೇಕು. ಇಲ್ಲಿಂದ ಹೊಸ ಅಧ್ಯಾಯ ಅಂತ ಕೂಡ ಹೇಳಿದ್ರು ಅಂತ ಹೇಳಬೇಕು. ಹೊಸ ಅಧ್ಯಾಯ ಮಾಡ್ತೀವಿ ಅಂತ ಹೇಳಿದ್ರು ಅಂತ ಹೇಳಬೇಕು. ಹೊಸ ಅಧ್ಯಾಯ ಆಗುತ್ತೆ ಈ ವರ್ಷ ಅಂತ ನನಗಂತೂ ತುಂಬ ನಂಬಿಕೆ ಇದೆ ಅಂತ ಹೇಳ್ಬೇಕು. ಯಾಕಂದರೆ ಒಂಥರ ನಮ್ಮ RCB ಮಹಿಳೆಯರಿಗೆ ಗೆದ್ದಂಥ ನಮ್ಮ RCB ಮೆನ್ಸು ಹೊಡಿತಾರೆ ಅಂತ ಅನ್ಸುತ್ತೆ ಅಂತ ಹೇಳ್ಬೇಕು. ಯಾಕಂದರೆ ಆ ರೀತಿ ಇದೆ ಅಂತ ಹೇಳ್ಬೇಕು. ನಮ್ಮ ಕ್ರೇಜ್ ಈ ಸಲ ಆ ರೀತಿ ನಮ್ಮ ಆಟಗಾರರು ಫಾರ್ಮ್ ಇದೆ ಅಂತ ಹೇಳಬೇಕು. ಈ ಸಲ ಕಪ್ಪು ಸತಿ ಹೆಚ್ಚಾಗಿದೆ ಅಂತ ಹೇಳ್ತೀನಿ ಗುರು. ಫಿನ್ನರ್ಸ್ ಒಂದು ಇಲ್ಲ ಅಂತ ಕೊರತೆ ಬೀಳ್ತು ಅಂತಾರೆ. ಫಾಸ್ಟ್ ಬೌಲರ್ ಯಾವ ರೀತಿ ಮಾಡ್ತಾರೆ ಅದ್ರ ಮೇಲೆ ಡಿಸೈಡ್ ಆಗೋದು ಅಂತ ಹೇಳ್ಬೇಕು. ಮತ್ತು ನಮ್ಮ RCB ಮಹಿಳೆ ಕಪ್ಪು ಕೂಡ ಅನ್ಬಾಕ್ಸ್ನ ಮಾಡು ಅಂತ ಹೇಳ್ಬೇಕು. ಅದೆಲ್ಲ ಹಿಡ್ಕೊಂಬಂದು ನಮ್ಮ ವಿರಾಟ್ ಕೊಹ್ಲಿ ಮತ್ತು ಮೆನ್ಸ್ ಕ್ರಿಕೆಟರ್ಸು ಸುತ್ತ ನಿಂತ್ಕೊಂಡು ಚಪ್ಪಾಳೆ ಬಡ್ದು ಕಳ್ಸಿದ್ರು ಅಂತ ಹೇಳಬೇಕು ಗುರು. ಮತ್ತು ನಮ್ಮ ಪೆರೆ ಅವರು ವಿಡಿಯೋ ಕಾಲು ಮತ್ತು ಎಲ್ಲ ಭಾಷಣ ಗಿಷಣ ಮಾಡ್ರು ಅಂತ ಹೇಳ್ಬೇಕು. ಫ್ಲಾಪ್ ಆಗಿರ್ಬೋದು, ಆ ವರ್ಡ್ ಈ ವರ್ಡ್ ಅವರಿಗೆಲ್ಲ ಕೊಟ್ಟರು ಅಂತ ಹೇಳಬೇಕು ಗುರು. ನಮ್ಮ ವಿರಾಟ್ ಕೊಹ್ಲಿ ಹೇಳಿದ್ರು, ನನ್ನ ಕಿಂಗ್ ಅಂತ ಕರಿಬೇಡಿ, ಕಿಂಗ್ ಅಂತ ಕರಿಬೇಡಿ ಅಂದರು. ಆದರೂ ಅಭಿಮಾನಿಗಳು ಬಿಡ್ತಾರೆ, King Kohli, King Kohli, King Kohli, King Kohli ಅಂತ ಕೂಗಿ ಕೂಗಿ ಸಾಕು ಮಾಡ್ಸಿರು ಅಂತ ಹೇಳಬೇಕು. ಅಥವಾ ವಿರಾಟ್ ಕೊಹ್ಲಿ ಇಲ್ಲಿಂದ ಹೊಸ ಅಧ್ಯಾಯ ಅಂತ ಅವರು ಕೂಡ ಮಾತನ್ನ ಎಂಡ್ ಮಾಡ್ರು ಅಂತ ಹೇಳಬೇಕು. RCBಗೆ ಫಿನ್ನರ್ಸ್ ಒಂದು ಕೊರತೆ ಐತಿ ಅನ್ನೋದು ಬಿಡ್ತು ಅಂತ ಈ ವರ್ಷ ಎಲ್ಲ ಚೆನ್ನಾಗಿದೆ ಅಂತ ಹೇಳಬೇಕು. ಫಿನ್ನರ್ಸ್ ಪಾತ್ರ ತುಂಬಾ ಉಪಯೋಗ ಬರುತ್ತೆ RCB ತಂಡಕ್ಕೆ ಇರೋರಲ್ಲಿ ಅಂತ ಹೇಳ್ತೀನಿ ಗುರು.